ಎಲ್ಲರಿಗೂ ನಮಸ್ಕಾರ. ನಾನು ರಘು ಅಂತ, ಚೈತನ್ಯ ಭಾರತ್ ಸಮಿತಿಯ ಒಬ್ಬ ಮೆಂಬರ್. ಈಗ ಪ್ರಸ್ತುತವಾಗಿ ನಾವು ವಿಚಾರ ಮಾಡ್ತಿರ್ತಕ್ಕಂತಹ ವಿಷಯ ಏನಪ್ಪಾ ಅಂತಂದ್ರೆ ದೇವರು. ಯಾವಾಗೆಲ್ಲ ಜಗತ್ತದಲ್ಲಿ ಜಗತ್ತಿನಲ್ಲಿ ಈ ಒಂದು ವಿಷಯ ಚರ್ಚೆಗೆ ಬಂದಿದೆಯೋ ಅಥವಾ ಯೋಚನೆಗೆ ಬಂದಿದೆಯೋ ಅಥವಾ ಯಾವ ಒಂದು ವಿಷಯ ಒಬ್ಬ ವ್ಯಕ್ತಿಗಳ ತಲೆಯಲ್ಲಿ ಹೃದಯದಲ್ಲಿ ಸುಳಿದಾಡಿ ಜಗತ್ತಿಗೆ ಆಚೆ ಬರ್ತಾ ಇದೆಯೋ ಆಗೆಲ್ಲ ಹೊಸ ಧರ್ಮಗಳು, ಹೊಸ ಮನ್ವಂತರಗಳು, ಹೊಸ ಪರ್ವಗಳು ಸೃಷ್ಟಿಯಾಗಿದ್ದಾವೆ. ಆ ವಿಷಯವೇ ದೇವರು. ಇಲ್ಲಿ ದೇವರು ಅಂದ ತಕ್ಷಣ ಹಲವಾರು ಪ್ರಶ್ನೆಗಳು ಎಲ್ಲರನ್ನೂ ಕಾಡ್ತವೆ. ದೇವರನ್ನ ನೋಡಿದೀವಿ ಅಂತ ಕೆಲವರು ಹೇಳ್ತಾರೆ, ದೇವರನ್ನೋರು ಇಲ್ಲ ಅಂತಲೇ ಕೆಲವರು ಹೇಳ್ತಾರೆ, ದೇವರು ಅನ್ನೋದು ಯಾವುದೋ ಒಂದು ಶಕ್ತಿ ಇದೆ ಅಂತ ಕೆಲವರು ಹೇಳ್ತಾರೆ. ಆದ್ರೆ ಹುಟ್ಟಿದ ಮನುಷ್ಯರೆಲ್ಲರೂ ಕೂಡ ಎದುರಿಸ್ತಕ್ಕಂತಹ ಒಂದೇ ಪ್ರಶ್ನೆ, ದೇವರು. ದೇವರು ಇದ್ದಾನ? ಇದ್ರೆ ಹೇಗಿದ್ದಾನೆ? ದೇವರೇ ಇಲ್ಲ ಅಂತಂದ್ರೆ ನಮ್ಮ ಅಸ್ತಿತ್ವ ಹೇಗಾಯ್ತು? ಸೊ ಈ ತರ ಹಲವಾರು ಪ್ರಶ್ನೆಗಳು ಪ್ರತಿಯೊಬ್ಬ ಹುಟ್ಟಿದಂತಹ ಪ್ರತಿಯೊಬ್ಬನ ಮನುಷ್ಯನ ತಲೆಯಲ್ಲೂ ಸುಳಿದು ಹೋಗ್ತಾನೆ ಇದೆ. ಆ ತರ ಸುಳಿದಾಗಲೇ ಒಬ್ಬ ಜೀಸಸ್ ಕ್ರೈಸ್ಟ್ ಹುಟ್ಟಿದ್ದು, ಆ ತರ ಸುಳಿದಾಗಲೇ ಒಬ್ಬ ರಾಮಕೃಷ್ಣ ಪರಮಹಂಸ ಹುಟ್ಟಿದ್ದು, ಹಾಗೆ ಸುಳಿದಾಗಲೇ ಒಬ್ಬ ವಿವೇಕಾನಂದ ಹುಟ್ಟಿದ್ದು, ಜೊತೆಗೆ ಹಾಗೆ ಸುಳಿದಾಗಲೇ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಹೀಗೆ ಎಲ್ಲ ವರ್ಗಗಳು, ಎಲ್ಲ ಪಂಥಗಳು ಎಲ್ಲವೂ ಹುಟ್ಟಿದ್ದು ಆ ಪ್ರಶ್ನೆ ಸೃಷ್ಟಿಯಾದಾಗಿಂದ. ಹಾಗಾದ್ರೆ ಈ ದೇವರು ಅನ್ನೋದೇನು, ಇದೆಯಾ ಇಲ್ವಾ ಅನ್ನೋ ಒಂದು ಪ್ರಶ್ನೆಯನ್ನ ವಿಚಾರ ಮಾಡ್ತಾ ನಾನೊಂದು ಶ್ಲೋಕವನ್ನು ಹೇಳ್ತೀನಿ. ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಶ್ಲೋಕ, ಉತ್ತಿಷ್ಠತ ಜಾಗ್ರತ ಪ್ರಾಪ್ಯವರಾನ್ ನಿಬೋಧತ. ಉತ್ತಿಷ್ಠತ ಜಾಗ್ ಜಾಗ್ರತ ಪ್ರಾಪ್ಯವರಾನ್ ನಿಬೋಧತ. ಏಳಿ, ಎಚ್ಚರಗೊಳ್ಳಿ, ನಿಮ್ಮ ಕಾಲ ಮೇಲೆ ನಿಂತು ಗುರಿ ಮುಟ್ಟುವವರೆಗೂ ನಿಲ್ಲದೆ ನಿಮ್ಮ ಪಯಣ ಸಾಗ್ತಾ ಇರಲಿ ಅಂತಕ್ಕಂಥದ್ದು ಘೋಷವಾಕ್ಯ. ಆದ್ರೆ ಈ ಜಾಗೃತರಾಗ್ತಕ್ಕಂಥದ್ದಂದ್ರೆ ಏನು? ಯಾಕೆ ಎಲ್ಲರೂ ಜಾಗೃತರಾಗಬೇಕು? ಈ ಎಚ್ಚರಗೊಳ್ಳಿ ಅಂತಕ್ಕಂಥ ಪದದ ವಿಶೇಷತೆ ಏನು ಅಂತ ಹೊರಟಾಗ ಈ ಪ್ರಶ್ನೆಗೂ ಎಲ್ಲೋ ಒಂದ್ ಕಡೆ ನಮ್ಮ ದೇವರು ಇದ್ದಾನ ಅಥವಾ ದೇವರು ಅನ್ನೋ ಕಲ್ಪನೆ ಏನು ಅನ್ನೋ ಪ್ರಶ್ನೆಗೂ ಒಂದು ಏಕಸ್ವಾಮ್ಯ ಬರ್ತದೆ. ಇನ್ನೊಂದು ಪ್ರಶ್ನೆ ನಮ್ಮ ಶಂಕರಾಚಾರ್ಯರು ಕೇಳಿರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ, ಕೋಹಂ ಕುತಯತಃ, ನಾನ್ ಯಾರು, ನಾನ್ ಯಾಕೆ ಇಲ್ಲಿ ಬಂದಿದ್ದೀನಿ? ಈ ದೇವರು ಮತ್ತೆ ಈ ನಾನು ಯಾಕಿದ್ದೀನಿ, ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅನ್ನೋ ಈ ಎರಡೂ ಪ್ರಶ್ನೆಗಳಿದಾವಲ್ಲ, ಈ ಎರಡೂ ಪ್ರಶ್ನೆಗಳು ಕೂಡ ಒಂದೇ ನಾಣ್ಯದ ಎರಡು ಮುಖಗಳು. ದೇವರು ಯಾರು, ದೇವರಿದ್ದಾನ ಅಥವಾ ಹೇಗಿದ್ದಾನೆ ಅಂತಕ್ಕಂಥದ್ದು, ನಾನ್ ಯಾರು ಮತ್ತೆ ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅಂತಕ್ಕಂಥದ್ದು ಎರಡು ಒಂದೇ ಪ್ರಶ್ನೆ, ಎರಡು ಒಂದೇ ವಿಷಯವನ್ನ ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸಕೊಂಡಿರ್ತಕ್ಕಂಥದ್ದು.
ನಮಗೆ ಗೊತ್ತಿರೋ ಹಾಗೆ ನಾನು ಯಾರು, ನನ್ನ ಅಸ್ತಿತ್ವವೇನು, ಅಥವಾ ದೇವರು ಯಾರು, ದೇವರ ಅಸ್ತಿತ್ವವೇನು ಅನ್ನೋ ಎರಡು ಪ್ರಶ್ನೆ ಹುಟ್ಟಿದಾಗಲೇ ಜಗತ್ತಿನ ಎಲ್ಲ ಮಹಾನ್ ವ್ಯಕ್ತಿಗಳು ರೂಪುಗೊಂಡಿತ್ತು. ಯಾವಾಗ ಒಬ್ಬ ವ್ಯಕ್ತಿ ಈ ವಿಷಯವನ್ನು ಯೋಚನೆ ಮಾಡ್ತಾನೋ, ಈ ವಿಷಯದ ಮೂಲಕ ನಡೀಲಿಕ್ಕೆ ಶುರು ಮಾಡ್ತಾನೋ, ಆಗ ಆಧಾರವಾಗಿ ದೇವರ ಅಸ್ತಿತ್ವ ಮತ್ತೆ ನಾನು ಇಬ್ರು ಬಂದ್ಬಿಡ್ತೀವಿ. ಈಗ ನಮಗೆ ಗೊತ್ತಿದೆ ಶಂಕರಾಚಾರ್ಯರ ಅಂತ ಒಂದು ಗ್ರೇಟೆಸ್ಟ್ ಥಾಟ್ ಅಹಂ ಬ್ರಹ್ಮಾಸ್ಮಿ, ಅಂದ್ರೆ ನಾನೇ ಬ್ರಹ್ಮ ಅಂತಕ್ಕಂಥದ್ದು. ಅಂದ್ರೆ ನಾನು ಮತ್ತೆ ಬ್ರಹ್ಮ ಇಬ್ರು ಬೇರೆ ಬೇರೆ ಅಲ್ಲ. ಆಮೇಲೆ ಉಪನಿಷತ್ತು ವಾಕ್ಯ, ಯಾವ ಒಬ್ಬ ಭಕ್ತ ನಿನ್ನ ಒಂದು ಮುಖವನ್ನು ತೆರೆ, ನಿನ್ನ ನಿನ್ನ ನಿನಗೆ ಮುಸುಕಿರತಕ್ಕಂತಹ ಚಿನ್ನದ ತೆರೆಯನ್ನ ತೆರೆ, ನಾನು ನಿನ್ನ ನೋಡ್ಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೊರಟಾಗ, ಇದು ಈಶಾವಾಸ್ಯ ಉಪನಿಷತ್ತಲ್ಲಿ ಬರುತ್ತೆ. ಅದನ್ನು ತೆರೆದಾಗ ಅಲ್ಲಿ ಕಂಡಿದ್ದು ನನ್ನದೇ ಚಿತ್ರ ಆಗಿತ್ತು ಅಂತ ಆ ಭಕ್ತನ ಗಮನಿಸ್ತಕ್ಕಂಥದ್ದು. ಇದನ್ನೆಲ್ಲ ಗಮನಿಸಿದಾಗ ದೇವರು ಮತ್ತೆ ನಾನು ಬೇರೆ ಬೇರೆ ಅಲ್ಲ, ಆದರೆ ನನ್ನ ಅಸ್ತಿತ್ವದ ಹಿನ್ನೆಲೆಯನ್ನ ಹುಡುಕಿದ್ರೆ ಆ ಮೂಲಕ ನನ್ನ ಬದುಕಿನ ಅಸ್ತಿತ್ವವನ್ನ, ಅಥವಾ ನಾನು ಹುಟ್ಟಿ ಬೆಳೆದಿರ್ತಕ್ಕಂತಹ ಒಂದು ರೂಪಕವನ್ನ, ಅಥವಾ ನಾನು ಯಾಕಿದ್ದೀನಿ, ನನ್ನ ಈ ಒಂದು ಅಸ್ತಿತ್ವದ ಪ್ರಮಾಣವೇನು, ಅಥವಾ ನಾನು ಇಲ್ಲಿ ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ಏನು, ಹೀಗೆ ಈ ಹುಡುಕ್ತಾ ಹೋಗುವ ವಿಷಯವನ್ನ ಬಹುಶಃ ದೇವರು ಅಂತ ಕರಿಬಹುದು. ಇಲ್ಲಿ ದೇವರು ಮತ್ತೆ ನಾನು ಯಾವಾಗ ನಾನು ಸಮೀಕರಣ ಮಾಡಿ ಹೇಳ್ತಾ ಇದ್ದೀನಿ, ಒಂದಂತೂ ಸತ್ಯ, ಯಾವಾಗ ಒಬ್ಬ ಮನುಷ್ಯ ತನ್ನ ಪೂರ್ಣ ಪ್ರಮಾಣದ ಶಕ್ತಿಯನ್ನ ಅರಿವನ್ನ ಪಡ್ಕೊಂತಾನೆ ಆತ ದೇವರಾಗ್ತಾನೆ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಯಾವ ವ್ಯಕ್ತಿ ತನ್ನ ಶಕ್ತಿಯ ಪೂರ್ಣ ಪ್ರಮಾಣದ ಅರಿವನ್ನ ಗಳಿಸ್ಕೊಂತಾನೆ ಆತ ದೇವರಾಗ್ತಾನೆ. ಯಾವಾಗ ಪೂರ್ಣ ಪ್ರಮಾಣದ ಶಕ್ತಿ ಅವನಿಗೆ ದೊರೆಯುತ್ತೋ ಅವನೇ ಜಗತ್ತಿನ ಎಲ್ಲ ಆಗುವಗಳಿಗೆ ಜವಾಬ್ದಾರನೂ ಆಗ್ತಾನೆ, ಕಾರಣೀಕರ್ತನೂ ಆಗ್ತಾನೆ. ಎಲ್ಲ ಮಹಾನ್ ವ್ಯಕ್ತಿಗಳು ಹುಟ್ಟಿದ್ದು ಹಾಗೆ. ಈಗ ಯಾರಾದ್ರೂ ಬಂದು ದೇವರು ನೋಡಿದೀರಾ ಅಂತ ಕೇಳಿದ್ರೆ, ಅಥವಾ ದೇವರು ಇದನ್ನ ಅಂತ ಕೇಳಿದ್ರೆ, ನನಗ್ ನನಗ್ ಕಾಣಿಸೋದು ಒಂದೇ ವಿಷಯ, ಹೋಗಿ ಕನ್ನಡಿ ಮುಂದೆ ನಿಂತ್ಕೊ. ನಿನ್ನಂತಹ ಒಬ್ಬ ವ್ಯಕ್ತಿ ಒಬ್ಬ ದುಡಕಾಯನಾಗಿ ಆರೋಗ್ಯವಂತನಾಗಿ ಇಲ್ಲಿ ನಿಂತಿದೀಯಾ ಅಂತ ಅಂದಾಗ ನಿನಗೆ ಇಡೀ ಜಗತ್ತನ್ನ ಬದಲಾವಣೆ ಮಾಡ್ತಕ್ಕಂಥ ಅವಕಾಶ ಇದೆ ಅಂತಂದಾಗ, ಯಾವುದನ್ನು ಸೃಷ್ಟಿಸೋದು ಯಾವುದನ್ನು ಬದಲಾವಣೆ ಮಾಡಕ್ ಸಾಧ್ಯ ಇದೆಯಲ್ಲ, ಅದನ್ನ ದೇವರು ಅಂತ ಕರೆಯೋದಾದ್ರೆ ನನ್ನಲ್ಲೂ ಆ ಶಕ್ತಿ ನನ್ನಲ್ಲಿ ಉದ್ಭವ ಆಗಿದೆ ಅಂತ ನನಗನ್ಸಿದ್ರೆ ಆ ಅಸ್ತಿತ್ವವೇ ದೇವರಲ್ವಾ. ನನಗನ್ನಿಸ್ತಕ್ಕಂಥದ್ದು, ಈಗ ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ಲಿ, ನಾವ್ ಏನೇ ಮಾತಾಡ್ತಾ ಇರ್ಲಿ, ನಮ್ಮ ತಲೆಯಲ್ಲಿ ಏನೇ ಯೋಚನೆಗಳು ಬರ್ತಾ ಇರ್ಲಿ, ಮಂಗಳಾರತಿ ಆಗೋ ಸಮಯಕ್ಕೆ ನಮ್ಮ ಎಲ್ಲ ಆತ್ಮಗಳು ಜಾಗೃತವಾಗ್ತವೆ. ಎಲ್ಲರೂ ಸೈಲೆಂಟ್ ಆಗಿ ನಾವು ಆ ದೇವರ ದರ್ಶನವನ್ನ ಅಥವಾ ಆ ನಮಸ್ಕಾರವನ್ನ ಪ್ರಾರ್ಥನೆಯನ್ನ ಸಲ್ಲಿಸ್ಲಿಕ್ಕೆ ಆರಂಭ ಮಾಡ್ತೀವಿ. ಅಂದ್ರೆ ಒಂದಂತೂ ಇಷ್ಟನೇ, ನಮ್ಮ ಮನಸ್ಸು ಎಲ್ಲೋ ಯಾವ್ದ್ಯಾವ್ದೋ ಬಾಹ್ಯ ವ್ಯಾಪಾರಗಳಲ್ಲಿ ಎಲ್ಲ ಕಡೆ ಚೆಲ್ಲೋಗಿರ್ಬೇಕಾದ್ರೆ ಅದನ್ನು ಒಟ್ಟುಗೂಡಿಸಿದಾಗ ಒಂದು ಅಗಾಧವಾದಂತಹ ಶಕ್ತಿ ನಮ್ಮ ದೇಹದಲ್ಲಿ ಸಂಚಯನ ಆಗುತ್ತಲ್ಲ, ಆ ಸಂಚಯ ಆಗ್ತಕ್ಕಂತಹ ಶಕ್ತಿಯೇ ದೇವರು ಅಂತ ಹೇಳ್ಬೋದು. ಯಾರಿಗೆ ಈ ಅರಿವನ್ನ ಎಲ್ಲ ಒಂದು ಕಡೆ ಕೂಡಿಸ್ಲಿಕ್ಕೆ ಸಾಧ್ಯವಾಗ್ತಾ ಇದ್ದೋ ಆತ ದೇವರಾಗ್ತಾನೆ, ಆತ ದೇವರನ್ನ ಕಾಣ್ತಾನೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರ.